ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಮಗಳಿಗೆ ಪಾರ್ಟಿ ಅಥವಾ ಫಂಕ್ಷನ್ಗಳಿಗೆ ಯಾವ ರೀತಿ makeup ನ್ನು ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಬೆಲ್ ಬಟನನ್ನು ಕೂಡ ಕ್ಲಿಕ್ ಮಾಡಿ. ಸೊ ನಾನಿವಾಗ ಮೊದಲಿಗೆ ನನ್ನ ಮಗಳಿಗೆ ಮಾಯ್ಶ್ಚರೈಸರ್ ಕ್ರೀಮ್ನ ಅಪ್ಲೈ ಮಾಡ್ತಾ ಇದ್ದೀನಿ. ನೀವು ಯಾವುದೇ ಬೇಕಿದ್ದರೂ ಅಪ್ಲೈ ಮಾಡ್ಬೋದು. ಸೊ ನಾನಿಲ್ಲಿ ಸಿತಾಪಿಲ್ ಅವ್ರದ್ದು ತೊಗೊಂಡಿದ್ದೀನಿ. ಸೊ ಫೇಸಿಗೆಲ್ಲ ನೀಟಾಗಿ ಅಪ್ಲೈ ಮಾಡ್ತಾ ಇದ್ದೀನಿ. ನೀವು ಯಾವುದೇ makeup ಮಾಡಬೇಕು ಅಂದರೆ ಫಸ್ಟು ಮಾಯ್ಶ್ಚರೈಸರ್ ಹಾಕಲೇಬೇಕು, ಇಲ್ಲಾಂದರೆ ಸ್ಕಿನ್ನು ಡ್ರೈ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಯಾವುದ್ಯಾವುದೆಲ್ಲ ಪ್ರಾಡಕ್ಟನ್ನು ಬಳಸ್ತೀನಿ ಚಿಕ್ಕ ಮಕ್ಕಳಿಗೆ. ಸೊ ಕೆಲವೊಂದು ಪ್ರಾಡಕ್ಟ್ನ ನಾನು ಯೂಸ್ ಮಾಡ್ತಾಯಿಲ್ಲ. ಸೊ ನಾನು ಯಾವ ರೀತಿ ಮಾಡಿ ತೋರಿಸ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಅವಳಿಗೆ ಸ್ವಲ್ಪ ಕಣ್ಣೆಲ್ಲ ಉರಿತಾ ಇತ್ತಂತೆ. ಸೊ ಬಿಸಿಲು ಜಾಸ್ತಿ ಇತ್ತಲ್ವ, ಹಾಗಾಗಿ ಕಣ್ಣು ತೆಗೆಯೋದಕ್ಕೆ ಸ್ವಲ್ಪ ಇರಿಟೇಷನ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ಲು. ಮಾಯ್ಶ್ಚರೈಸರ್ನ ನೀಟಾಗಿ ಅಪ್ಲೈ ಮಾಡಿ ಆದಮೇಲೆ ನಾನಿಲ್ಲಿ ಮಮಾ ಅರ್ತ್ ಅವ್ರದ್ದು ಸನ್ಸ್ಕ್ರೀನ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ಕಿಡ್ಸ್ ಅವ್ರದ್ದು, ಮಮಾ ಅರ್ತ್ ಅವ್ರದ್ದು. ಸೊ ಅದನ್ನು ನಾನು ನನ್ನ ಮಗಳಿಗೆ ನನ್ನ ಮಗನಿಗೆ ಇಬ್ರಿಗೂ ಕೂಡ ಸೊ ನಾನು ಇದನ್ನೇ ಯೂಸ್ ಮಾಡೋದು. ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಪ್ರೈಸ್ ಕೂಡ ಕಡಿಮೆನೇ ಇದೆ, ಅಷ್ಟೊಂದೇನು ಹೈ ಕಾಸ್ಟ್ ಇಲ್ಲ. ಸೊ ತುಂಬಾ ಚೆನ್ನಾಗಿದೆ ಅಂತ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇತ್ತೀಚೆಗೆ ಮಮಾ ಅರ್ತ್ ಅವ್ರದ್ದು ಸೋಪು ಕೂಡ ಯೂಸ್ ಮಾಡ್ತಾಯಿದ್ದೀನಿ, ಅದನ್ನು ಕೂಡ ತುಂಬಾ ಚೆನ್ನಾಗಿದೆ. ಈಗ ನಾನು ಸನ್ಸ್ಕ್ರೀನನ್ನು ಫೇಸಿಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ಫೇಸ್ಗೆ ಮತ್ತು ಇಯರ್ಸ್ಗೆ ಹಾಗೆ ನೆಕ್ಕಿಗೆ ಎಲ್ಲನೂ ಕೂಡ ನಾನು ಸನ್ಸ್ಕ್ರೀನ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಬರೀ ಫೇಸಿಗೆ ಅಷ್ಟೇ ಹಾಕ್ಕೋಬಾರ್ದು, ಸನ್ಸ್ಕ್ರೀನು ಮಾಯ್ಶ್ಚರೈಸರ್ ಎಲ್ಲ ಕೂಡ ಕತ್ತು ತನಕನೂ ನಾವು ಹಾಕ್ಕೋಬೇಕಾಗುತ್ತೆ. ಯಾವುದೇ makeup ಮಾಡ್ಕೊಳ್ಳುವಾಗಲೂ ಅಷ್ಟೇ ನಾವು ಕತ್ತನ್ನು ಪೂರ್ತಿಯಾಗಿ ಕವರ್ ಮಾಡೇ makeup ಮಾಡ್ತೀವಿ. ಇಲ್ಲ ಅಂತಂದರೆ ಕತ್ತು ಮತ್ತು ಫೇಸು ಕಲರ್ ಚೇಂಜಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ನಾನಿಲ್ಲಿ ನನ್ನ ಮಗಳಿಗೆ ಮೊದಲಿಗೆ ಹೇರ್ ಸ್ಟೈಲನ್ನು ಮಾಡ್ತಾಯಿದ್ದೀನಿ. ಸೊ ಹೇರ್ ಸ್ಟೈಲನ್ನು ಕೂಡ ನಾನು ಇದರಲ್ಲಿ ತೋರಿಸ್ತಾ ಇದ್ದೀನಿ. ಸಿಂಪಲಾಗೇ ಮಾಡ್ತೀನಿ ನಾನು, ಅಷ್ಟೊಂದೆಲ್ಲ ಜಾಸ್ತಿ ಟೈಮ್ ಇರಲಿಲ್ಲ. ಸೊ ಫಂಕ್ಷನ್ಗೆಲ್ಲ ಹೋಗಬೇಕಿತ್ತು ನಾವು. ಸೊ ಹಾಗಾಗಿ ಸಿಂಪಲ್ಲಾಗಿ ನಾನು ಈ ರೀತಿ ಎಡ್ಜಲ್ಲಿ ಸ್ವಲ್ಪ ಸ್ವಲ್ಪನೇ ತೊಗೊತಾ ಇದ್ದೀನಿ. ಹೇರ್ಸ್ನ ಈ ರೀತಿ 4 ಪಾರ್ಟಲ್ಲಿ ತೊಗೊಂಡ್ಬಿಟ್ಟು ಈ ರೀತಿ ಒಂದು ಕ್ಲಿಪ್ಪನ್ನು ಹಾಕ್ತಾಯಿದ್ದೀನಿ ಅಷ್ಟೇ. ಈ hairstyle ಬಂದುಬಿಟ್ಟು ತುಂಬಾ ಈಸಿಯಾಗಿ ಮಾಡ್ಬೋದು, ಹಾಗೆ ಎಲ್ಲ ಮಕ್ಳಿಗೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಒಂದು 4 ಕ್ಲಿಪ್ಪನ್ನು ಇಟ್ಕೊಂಡಿರ್ಬೇಕಷ್ಟೇ. ಕ್ಲಿಪ್ಗಳನ್ನ ಇಟ್ಕೊಂಡಿದ್ರೆ ತುಂಬಾ ಚೆನ್ನಾಗಿ ಕೂರುತ್ತೆ. ಸೊ ನೋಡ್ತಾ ಇರ್ಬೋದು, ಮಕ್ಕಳಿಗೆ ತುಂಬಾ ಈಸಿಯಾಗಿ ಹಾಕ್ಬೋದು. ಹಾಗೆ ನಾನಿಲ್ಲಿ ಈ ಸೈಡು ಕೂಡ ಹಾಗೆ ಸಿಂಪಲ್ಲಾಗಿ ಈ ರೀತಿ ರೋಲ್ ಮಾಡಿಬಿಟ್ಟು ಮತ್ತೆ ಅಲ್ಲೊಂದೆರಡು ಕ್ಲಿಪ್ಪನ್ನು ಫಿಕ್ಸ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಸೊ ಇಷ್ಟೇ hairstyle ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನನ್ನ ಮಗಳಿಗೆ ನಾನು ಆಲ್ಮೋಸ್ಟ್ ಜಾಸ್ತಿ ಈ ರೀತಿ ಹೇರ್ ಸ್ಟೈಲ್ನ ಹಾಕ್ತೀನಿ. ಸೊ ಅದ್ರ ಮೇಲೆ ಒಂದು ಹೇರ್ ಬ್ಯಾಂಡನ್ನು ಹಾಕ್ತಾಯಿದ್ದೀನಿ. ಸೊ ಡ್ರೆಸ್ಸಿಗೆ ಯಾವ ಕಲರ್ ಹೇರ್ ಬ್ಯಾಂಡ್ ಮ್ಯಾಚ್ ಆಗುತ್ತೋ ಅದನ್ನು ನೋಡಿಬಿಟ್ಟು ನೀವು ಹಾಕಬೇಕಾಗುತ್ತೆ. ಸೊ ಪಿಂಕ್ ಕಲರ್ಗೆ ವೈಟ್ ಕಲರ್ ಮ್ಯಾಚ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಹಾಕಿದ್ದೀನಿ. ಸೊ ಇದಾದಮೇಲೆ ನಾನು makeup ನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಅವಳಿಗೆ makeup ಮಾಡಿಸ್ಕೊಳ್ಳೋದು ಅಂದರೆ ತುಂಬಾ ಇಷ್ಟ. ಸೊ ನಾನು ವೀಡಿಯೋ ಮಾಡ್ತಾ ಇರೋದಕ್ಕೆ ಫೇಸ್ನ ಆ ರೀತಿ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಅವಳಿಗೆ ಸ್ವಲ್ಪ ಭಯ ಆಗಿಬಿಡುತ್ತೆ ಕ್ಯಾಮ್ರಾ ಅಂತಂದರೆ. ಸೊ ಹಾಗಾಗಿ ನಾನಿಲ್ಲಿ ಕಾಂಪ್ಯಾಕ್ಟನ್ನು ಅಪ್ಲೈ ಮಾಡ್ತಾಯಿದ್ದೀನಿ ಫೇಸ್ಗೆ. ನಾನಿಲ್ಲಿ ಫೌಂಡೇಶನ್ನು, ಪ್ರೈಮರ್ ಆಗಲಿ ಕನ್ಸೀಲರ್ ಆಗಲಿ ಯಾವುದು ಕೂಡ ನಾನು ಮಗಳಿಗೆ ಅಪ್ಲೈ ಮಾಡಲ್ಲ. ಜಸ್ಟ್ ಕಾಂಪ್ಯಾಕ್ಟ್ ಪೌಡರ್ನ ಹಾಕ್ತಾಯಿದ್ದೀನಿ ಅಷ್ಟೇ. ಮಕ್ಕಳಿಗೆ ಈಗಲೇ ಫೌಂಡೇಶನ್ ಆಗಲಿ ಪ್ರೈಮರ್ ಆಗಲಿ ಇವೆಲ್ಲ ಅಭ್ಯಾಸ ಮಾಡಿಸ್ಬಾರ್ದು. ಸೊ ಸ್ಕಿನ್ಗೆ ಮುಂದೆ ಪ್ರಾಬ್ಲಮ್ ಆಗ್ತಾ ಹೋಗುತ್ತೆ. ಹಾಗಾಗಿ ನಾನು ಜಸ್ಟ್ ಕಾಂಪ್ಯಾಕ್ಟ್ ಪೌಡರ್ನ ಅಪ್ಲೈ ಮಾಡಿಬಿಟ್ಟು ನಾನಿಲ್ಲಿ I shadow ಹಾಕ್ತಾಯಿದ್ದೀನಿ. ಈಗ ಐ makeup ನ ಮಾಡ್ತಾಯಿದ್ದೀನಿ. ಐ ಶಾಡೋಗೆ ನಿಮ್ಗೆ ಯಾವ ಕಲರ್ ಇಷ್ಟ ಆ ಕಲರ್ ತೊಗೋಬೋದು, ಡ್ರೆಸ್ ಮ್ಯಾಚಿಂಗ್ ಅದ್ರಲ್ಲಿ ತೊಗೋಬೋದು, ಅಥವಾ ಸ್ಕಿನ್ಗೆ ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೋ ನಿಮ್ಮ ಸ್ಕಿನ್ಗೆ ತಕ್ಕಂತೆ ನೀವು ಕಲರ್ನ ಮ್ಯಾಚ್ ಮಾಡ್ಬೋದು. ನಾನಿಲ್ಲಿ ಶಿಮ್ಮರ್ ಕೂಡ ತೊಗೊಂಡಿದ್ದೀನಿ. ಸೊ ಸ್ವಲ್ಪ ಲೈಟಾಗಿ ಪಿಂಕ್ ಕಲರ್ ಹಾಗೆ ಮೇಲ್ಗಡೆ ಶಿಮ್ಮರನ್ನು ಹಾಕಿದ್ದೀನಿ. ಜಾಸ್ತಿ ಹೈಲೈಟಾಗಿ ಏನು makeup ಮಾಡ್ತಾಯಿಲ್ಲ ಐದು. ಸೊ ಅದ್ರ ಮೇಲೆ ಐಲೈನರ್ನ ನಾನು ಅಪ್ಲೈ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಸೊ ನಿಧಾನಕ್ಕೆ ನೀಟಾಗಿ ಮಾಡ್ಬೋದು, ಅಥವಾ ಎಡ್ಜಸ್ಸಲ್ಲಾದರೂ ನೀವು ಐಲೈನರ್ನ ಅಪ್ಲೈ ಮಾಡ್ಬೋದು. ಸೊ ನಾನಿಲ್ಲಿ ಇವಾಗ ಅಪ್ಲೈ ಮಾಡ್ತಾಯಿದ್ದೀನಿ ನೋಡಿ. ಎಡ್ಜಸ್ಸಲ್ಲಿ ಶಾರ್ಪಾಗಿ ಬರೋ ಥರ ನಾವು ಐಲೈನರ್ನ ಅಪ್ಲೈ ಮಾಡಬೇಕು. ಹಾಗೆ ಚಿಕ್ಕ ಮಕ್ಕಳಿಗೆ ಆದಷ್ಟು ಚಿಕ್ಕದಾಗಿ ಐಲೈನರ್ನ ಹಾಕಬೇಕು, ತುಂಬ ದೊಡ್ಡದಾಗೆಲ್ಲ ಹಾಕಬಾರ್ದು, ಅಷ್ಟೊಂದು ಚೆನ್ನಾಗಿ ಕಾಣಲ್ಲ. ಸೊ ಈಗ ನೋಡ್ತಾ ಇರ್ಬೋದು, ಸ್ವಲ್ಪ ಡ್ರೈ ಆದಮೇಲೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಸ್ವಲ್ಪ ವೆಟ್ಟಿದೆ ಅಲ್ವಾ, ಸೊ ನೋಡ್ತಾ ಇರ್ಬೋದು. ಅದಾದಮೇಲೆ ನಾನು ಲಿಪ್ ಬಾಮ್ನ ಅಪ್ಲೈ ಮಾಡ್ತಾಯಿದ್ದೀನಿ ಲಿಪ್ಸ್ಗೆ. ಸೊ ಅದ್ರ ಮೇಲೆ ನಾನು ಲಿಪ್ಸ್ಟಿಕ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಇದು ಆರ್ಗಾನಿಕ್ ಲಿಪ್ಸ್ಟಿಕ್ಕು. ಸೊ ನನ್ನ ಮಗಳಿಗಂತಲೇ ನಾನು ತರಿಸಿದ್ದು. ಸೊ ತುಂಬಾ ಚೆನ್ನಾಗಿ ಒಂದು 12 ಶೇಡಲ್ಲಿ ನನಗೆ ಸಿಕ್ತು. ಸೊ ಹಾಗಾಗಿ ನಾನು ತರಿಸಿದೆ. ಸೊ ಫೈನಲಾಗಿ ಸ್ಟಿಕ್ಕರ್ ಆದರೂ ಇಡ್ಬೋದು ಈ ರೀತಿ. ನಾನು ಐಲೈನರಿಂದನೇ ಒಂದು ಬಿಂದಿಯನ್ನು ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಹೋಪ್ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ ಕೂಡ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿಯ ಇನ್ನಷ್ಟು ಹೊಸ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.